At least seven hundred meters seven hundred meters ಮಾಡ್ತಾರೆ.
ಹನ್ನೆರಡು ತಿಂಗಳ
One and half sir, ನಮಗೆ ಸ್ವಲ್ಪ ಕಮ್ಮಿ ಆದ್ರೆ ನಾವು ಟೂ ಹಂಡ್ರೆಡ್ ಮೀಟರ್. ಸರ್, ನಿನ್ನೆ ನೈಟೇ ನಾವು ಒನ್ ಏಯ್ಟಿ ಮೀಟರ್ ಮಾಡ್ಬಿಟ್ಟು.
ಆಯ್ತು, ಮಾಡಿ ಮಾಡಿ, ಟ್ರೈ ಮಾಡಿ. ಆದ್ರೂ ಅಟ್ಲೀಸ್ಟ್ ನಮಗೆ ಒಂದು ಆರು ತಿಂಗಳ ಪರವಾಗಿಲ್ಲ.
ಹತ್ತು ವರ್ಷ ಚೇಂಜ್ ಮಾಡಬಾರ್ದು ಅಂತ ಐತೆ, ಚೇಂಜ್ ಮಾಡಬಾರ್ದು ಅಂತ ಐತೆ.
ಇದು ಇದು ಯಾವಾಗ ಸ್ಟಾರ್ಟ್ ಮಾಡ್ತಾರೆ?
ಸರ್, ಅವಾಗ ಸರ್ ಬಿದ್ದು ಇದು ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಇನಿಷಿಯಲ್ ಸ್ಟಾರ್ಟ್ ಮಾಡ್ತೀವಿ ಸ್ವಲ್ಪ ಲ್ಯಾಂಡ್.
ಮಳೆಗಾಲ ನಂತರ ಸ್ಟಾರ್ಟ್ ಮಾಡ್ತಾರೆ. ಅದು ರಿಮೂವ್ ಮಾಡಿ ಮಾಡ್ತಾರೆ.
ಹಾಂ, ಎಲ್ಲ ರಿಮೂವ್ ಮಾಡಲ್ಲ ಸರ್, ಸೊ ರಾಕ್ ಹಂಗೆ ಇರುತ್ತೆ.
ಅದಲ್ಲ, ಇದು ವಾಲ್
ಸರ್, ವಾಲ್ ತೆಗೆದಿದ್ದು
ತೆಗೆದು ಹೊಸದ ಮಾಡ್ತಾರೆ.
ಈಗ ರೈಲ್ವೇದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಯ್ತೇನ್ರಿ?
ರೈಲ್ವೆ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಒಂದು ಇಂಪ್ರೂವ್ ಆಗ್ಬೇಕು ಸರ್, ನಾವು ಮಾಡ್ತೀವಿ.
ಅದು ಬ್ರಿಡ್ಜ್ ಆಗ್ಬೇಕಲ್ಲ, ಇಂಪಾರ್ಟೆಂಟ್ ಅದೇ ಬ್ರಿಡ್ಜ್. ಇಲ್ಲೇ ಇಂಪಾರ್ಟೆಂಟ್ ಮಾಡ್ರಪ್ಪ, ಇದೇ ಮೇಜರ್ ಪ್ರಾಬ್ಲಮ್, ಲಾಸ್ಟ್ ಮೇಜರ್ ಪ್ರಾಬ್ಲಮ್.
ನಾವೇನ್ ಹೇಳೋರು ಇಲ್ಲಿ? ಹ್ಮ್ ಇಲ್ಲ, ಅಲ್ಲೇ ಕಿವಿ ಹಚ್ಚಿ ಕೇಳೋದಿದೆ, ನಾವ ಏನ್ ಮಾತಾಡಿದ್ರಂತ.
ನೀವು ಸೂಕ್ಷ್ಮ ಎಲ್ಲ ವಿಷಯ ಗೊತ್ತಾದ್ ನೀವು ಹೇಳಲ್ಲ ಸರ್ ಅಷ್ಟೇ.
ಹ್ಮ್ ನೀವು ಸಿದ್ದರಾಮಯ್ಯ ಅವ್ರು ಕೇಳ್ಬೇಕು, ಏನೇನು ಮಾತಾಡಿದ್ರಿ, ಏನೇನು ತಿಂಡಿ ತಿಂದ್ರ ಅಂದ್ರೆ ಅವ್ರು ಏನಾರ ಹೇಳ್ಬೋದು.
ವಿಚಾರಗಳು ಗೊತ್ತಿರುತ್ತಿಲ್ಲ ಸರ್.
ಮತ್ತೆ ಶಿವಲಿಂಗ ಅವ್ರು ಕೇಳಿದ್ರೆ ಅರಸೀಕೆರೆ ಕೂತ ಅವ್ರ ಪಾಪ ಏನ್ ಹೇಳ್ಬೇಕು ನಾವು?
ಅದ್ ನಿಮ್ಗೆ ಕೇಳೋದು ಸರ್.
ನೀವು ಫ್ಯೂಚರ್ ರೇಸಲ್ಲಿ ಇದಿರಲ್ಲ ಸರ್ ನೀವು, ಹಂಗಾಗಿ ಎಲ್ಲ ವಿಚಾರ ಗೊತ್ತಾಗಿರುತ್ತೆ.
ಅದೇ ಅಲ್ಲ, ಎಲ್ಲ ಒಂದೇ, ಅವ್ರ ಪರಿಸ್ಥಿತಿ ಒಂದೇ, ನನ್ನ ಪರಿಸ್ಥಿತಿ ಒಂದೇ ಎಲ್ಲ.
ಅಲ್ಲ, ರಾಜಕೀಯ ಬದಲಾವಣೆ ಆಗ್ತಿರೋದೇನೋ ರಾಜಕೀಯ ವಿಚಾರ ಏನು ಸರ್?
ಫ್ಯೂಚರ್ ರೇಸಲ್ಲಿ ನೀವು ಇದಿರಲ್ಲ, ಹಂಗಾಗಿ ನಿಮ್ಗೆ ಎಲ್ಲ ಮಾಹಿತಿ ಇರತ್ತೆ ಅಂತ
ರೇಸ್ಗಿದ್ರೆ ಏನಾಯ್ತು, ಒಳಗಡೆ ಏನ್ ಮಾತಾಡ ನಮಗೇನು ಗೊತ್ತಾಗುತ್ತೆ? ಹ್ಮ್
ಎಲ್ಲ ಗೊತ್ತಾಗ್ತದೆ, ನೀವು ಹೇಳಲ್ಲ ಅಷ್ಟೇ.
ಅದು ಗೊತ್ತಾಗಲ್ಲ. ಏನ್ ಬಿಟ್ರೆ ಹಳೆ ಹಳೆ ಸ್ನೇಹಿತರು ಅವ್ರು, ಸೀನಿಯರು. ಹ್ಮ್ ಒಂದೊಂದು ಸಾರಿ ಹೇಳ್ತಾರಲ್ಲ ಪದೇ ಪದೇ, ರಾಜಕೀಯಲ್ಲಿ ಯಾರು ವೈರಿಗಳಲ್ಲ, ಹೆಂಗ್ರೆ
ಯಾರು ಶತ್ರು ಅಲ್ಲ, ಯಾರು ಮಿತ್ರರು ಇಲ್ಲ.
ಶಾಶ್ವತ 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 ಮಿತ್ರ ಇಲ್ಲ, ಶಾಶ್ವತ ಮಿತ್ರರು ಇಲ್ಲ, ಶತ್ರು ಅಲ್ಲ.
ಮಿತ್ರರು ಇಲ್ಲ ಅಂತ. ಹಂಗೆ ಹಂಗಿದ್ದೇ ಇರ್ತದೆ. ಒಂದ್ಸಲ ಫೈಟ್ ಮಾಡ್ತಾರೆ, ಒಂದ್ಸಲ ಕೂಡ್ತಾರೆ, ನಡೀತಾನೆ ಇರ್ತೈತೆ.
ಶಶಾಂಕ ಚೂರು ತಲೆಯಿಂದ,
ಹೊಸ ರಾಜಕೀಯ ಬೆಳವಣಿಗೆ ಚರ್ಚೆನಾ ಅಂತ.
ಗೊತ್ತಿಲ್ಲ, ನಿಮ್ಮ ಸಿ ಎಂ ನಾವು ಹೋದಾಗ ಕೇಳ್ತೀವಿ, ಏನೇನು ಮಾತಾಡೋದು ಕೇಳಿ ನಿಮ್ಗೆ ಹೇಳ್ತೀವಿ ಬೇಕಾದ್ರೆ.
ಸರ್, ಈಗ ಜಲಸಂಪನ್ಮೂಲ ಇಲಾಖೆಯಲ್ಲಿ ಟ್ರಾನ್ಸ್ಫರ್ ಬಗ್ಗೆ ಸಿ ಎಂ ಹಾಗೂ ಡಿ ಸಿ ಎಂ ಅವ್ರ ನಡುವೆ ಒಂದು ರೀತಿ ಶೀತಲ ಸಮರ. ಅವರು ಮಾಡಿದ್ನ ಇವ್ರು ತಡೆ ಹಿಡಿತಾರೆ, ಇವರು ಅದಕ್ಕೆ ಅವ್ರು ತಡೆ ಹಿಡಿತಾರೆ. ಏನ್ ಸರ್ ಅದು?
ನೋಡಿ, ಸಿ ಎಮ್ಮು ಅಂತಿಮ, ಏನು ಮಾಡ್ರು ಸಿ ಎಂ ಅವರ ಅಂತಿಮ ಇರ್ತಾರೆ. ಕೆಲವು ನಿರ್ಧಾರ ಅವರ ಮಟ್ಟದಲ್ಲಿ ತೆಗೆದುಕೊಳ್ತಾರೆ. ಈಗ ನಮ್ಮ ಚೀಫ್ ಇಂಜಿನಿಯರ್ ನಮ್ಮಲ್ಲಿ ಇದ್ದಾರೆ, ಅವ್ರ ಅಂತಲೇ ಟ್ರಾನ್ಸ್ಫರ್ ಮಾಡ್ತಾರೆ, ಪ್ರಮೋಷನ್ ಮಾಡ್ತಾರೆ. ಅವರು ಡಿ ಪಿ ಆರ್ ವ್ಯಾಪ್ತಿಗೆ ಬರ್ತೈತೆ.
ಶಶಾಂಕ ಚೂರು ತಲೆಯಿಂದ.
ಸೊ ಅಂತ ಸರಿ ಆದಾಗೆ ನಾವು ಏನು ಮಾಡ್ಲಿಕ್ಕೆ ನಮ್ಮ ವಿಚಾರಗಳನ್ನು ಹೇಳ್ಬೇಕು ಅಷ್ಟೇ, ವ್ಯಕ್ತ ಮಾಡಬೇಕು, ವ್ಯಕ್ತ ಮಾಡಿರ್ತೇವೆ ಒಂದೊಂದು ಸಾರಿ.
Sir, ಸಕಲೇಶಪುರದಲ್ಲಿ last time ಸಾಕಷ್ಟು ಲ್ಯಾಂಡ್ ಸ್ಲೈಡಿಂಗ್ ಎಲ್ಲ ಆಯಿತು,
Sir sir S T Somashekar sir
ಆಯ್ತು,
ಪರಿಹಾರ ಬಂದಿಲ್ಲ. ಈ ಸರಿ ಕೂಡ ಏನಾದರೂ ವಿಶೇಷವಾಗಿ ಸಕಲೇಶಪುರ ಪ್ಯಾಕೇಜ್ ಕೊಡ್ತೀರಾ ರಾಜ್ಯ ಸರ್ಕಾರದಿಂದ?
ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ, ಡಿ ಸಿ ಅವ್ರ ಜೊತೆ ನಾವು ಮಾಡ್ತೀವಿ. ಸೊ ಏನು ಕೊಡ್ಲಿಕ್ಕಾರ ಪ್ರಯತ್ನ ಮಾಡ್ತೀವಿ. Thank you.
sir S T Somashekar ಮತ್ತೆ ಹೆಬ್ಬಾರ್ ಅವರು ಕಾಂಗ್ರೆಸ್ ಜೊತೆ ಸಖ್ಯದಲ್ಲಿದ್ರು, ಏನ್ ಬರ್ತಾರಾ ಏನು?
ಗೊತ್ತಿಲ್ಲ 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 ಇನ್ನೂ ಅವರು ಮೊನ್ನೆ ಪಕ್ಷದಿಂದ ಅವ್ರನ್ನ ಉಚ್ಚಾಟನೆ ಮಾಡಿದ್ದಾರೆ. ಇನ್ನೂ ಸಹ ಪಕ್ಷದ ಮಟ್ಟದಲ್ಲಿ ತೀರ್ಮಾನ ಆಗಬೇಕು, ಅದನ್ನ ಅವ್ರನ್ನ ಪಕ್ಷಕ್ಕೆ ಬರ್ತಾರಾ ಇಲ್ಲ ಅಂತ.
ಉಪಮುಖ್ಯಮಂತ್ರಿಗಳು ಅಭಯ ಕೊಟ್ಟಿಲ್ಲ ಸರ್, ನಾವಿದೀವಿ
ಚೂರ್ ತರ ಶಶಿಯಣ್ಣ.
ಇಲ್ಲ ಹೇಳಿದ್ದಾರೆ, ಆದರೂ ಅಂತಿಮವಾಗಿ ತೀರ್ಮಾನ ತಗೋಬೇಕಾಗ್ತದೆ, ಕಾದ್ ನೋಡೋಣ.
ಸರ್, ಮಂಗಳೂರು ಗಲಭೆ ಪ್ರಕರಣದಲ್ಲಿ ಸರ್ಕಾರ ಸರಿಯಾಗಿ ನಿರ್ವಹಣೆ ಮಾಡ್ತಿಲ್ಲ ಅಂತ ಅಲ್ಲಿ ಕೆಲವರು ಸ್ಥಳೀಯ ನಾಯಕರುಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇಲ್ಲ ಹೇಳ್ತಾರೆ, ಪೊಲೀಸರು ಮಾಡೇ ಮಾಡ್ತಾರ. ಅದು ಮಂಗಳೂರಿನಲ್ಲಿ ಸಮಸ್ಯೆ ಇದೆ ಜಿಲ್ಲೆ ಮೊದಲಿಂದ, ಇವತ್ತಿಂದ ಹೊಸದಲ್ಲ. ಪೊಲೀಸರು ತಮ್ಮ ಪ್ರಯತ್ನ ಮಾಡ್ತಾರೆ, ಒಂದೊಂದ್ಸರಿ ಅವ್ರ ಕೈ ಮೀರಿ ಕೂಡ ಹೋಗಿರ್ತತೆ, ಕಾನೂನು ಕ್ರಮ ಕೈಗೊಳ್ತಾರೆ.
ಇಲ್ಲ, ಪ್ರತಿ ತಿಂಗಳು ಇದೇ ಗಲಾಟೆ, ಇದೇ ರೀತಿ ಗಲಾಟೆ ಆದ್ರೆ ಪೊಲೀಸ್ ವ್ಯವಸ್ಥೆ ಮೇಲೆ ನಂಬಿಕೆ ಇರುತ್ತಾ ಅಂತ.
ಇದ್ದೇ ಇದೆ, ಈಗ ನಾವು ಹೇಳ್ತೀವಿ, ನಾವು ಒಪ್ಕೊಳ್ತೀವಿ. ಹಿಂದೆ ಹಿಂದಿನ ಸರ್ಕಾರದಲ್ಲಿ ನಮ್ಮ ಸರ್ಕಾರದಲ್ಲಿ ನಿರಂತರವಾಗಿ ಇದ್ದೇ ಇದೆ. ಅದಕ್ಕೊಂದೇನು ಶಾಶ್ವತ ಪರಿಹಾರ ಸರ್ಕಾರ ಅದ್ರ ಬಗ್ಗೆ ಚಿಂತನೆ ಮಾಡೋದು ಅವಶ್ಯಕತೆ ಇದೆ.
ಸರಿ, ಕಮಲ್ ಹಾಸನ್ ಹೇಳಿಕೆ ವಿಚಾರದಲ್ಲಿ ಸಚಿವರು ಹೇಳಿದ್ರು ಸರ್, ಅವರ ಸಿನಿಮಾಗಳನ್ನ ಕರ್ನಾಟಕದಲ್ಲಿ ನಿರ್ಬಂಧ ಮಾಡ್ಬೇಕಂತ ಶಿವರಾಜ್ ತಂಗಡಿ ಅವರಿಗೆ ಹೇಳಿದ್ರು
ಅದ್ರ ಬಗ್ಗೆ ಏನು ಭಾಳ ಮಹತ್ವ ಕೊಡೋದು ಅವಶ್ಯಕತೆ ಇಲ್ಲ. ಈಗ ಅವರು ಏನೋ ಹೇಳಿದ ಅನ್ಬೇಕು, ನಮ್ಮ ಕನ್ನಡಕ್ಕೆ ಏನೋ ಅಂತ ಕೆಳಗೆ ಹೋಗೋಲ್ಲ ಅದು. ಅದ್ರ ಸ್ಥಾನಮಾನ ಮೇಲ್ಮಟ್ಟದಲ್ಲಿದೆ ಕನ್ನಡಕ್ಕೆ. ಅವ್ರ ವೈಯಕ್ತಿಕ ಅಭಿಪ್ರಾಯ ಹೇಳಿದ್ರು ಕೂಡ ಅದಕ್ಕಿಂತ ಭಾಳ ಮಹತ್ವ ಕೊಡೋದು ಅವಶ್ಯಕತೆ ಇಲ್ಲ. ಕನ್ನಡ ಯಾವಾಗಲೂ ಉನ್ನತ ಸ್ಥಾನದಲ್ಲಿ ಇದೆ, ಇದೆ ಗೌರವ ಇದೆ.
ಅಣ್ಣ ಅಣ್ಣ ಮಂಜಣ್ಣ, ಛತ್ರಿ ಛತ್ರಿ ನೀರ್ ಬೀಳ್ತದೆ ಕ್ಯಾಮ್ರಾ ಮೇಲೆ.
Thank you.
ಬಂದ್ಬಿಟ್ಟು ಅವರೇ ಆರೋಪ ಮಾಡಿದ್ದಾರೆ, ಸರಿ ಇಲ್ಲ ಕಾಮಗಾರಿ ಅಂತ ಅವರೇ ಆರೋಪ ಮಾಡಿದ್ದಾರೆ
ಏನಿದ್ರು ನಾವು ನೋಡಿ, ಅದು ಅಧಿಕಾರ ಇರೋದು ಅವ್ರಿಗೆ, ನಾವೇನಾರು ಬರಿಬೇಕು ಅವ್ರಿಗೆ ಈ ಥರ ಕಳಪೆ ಆಗಿದೆ ತನಿಖೆ ಮಾಡಿ ಅಂತ ಅಷ್ಟು ಹೇಳ್ಬೋದು ಹೊರತಾಗಿ ನಾವು ನೇರವಾಗಿ ಏನು ಮಾಡ್ಲಿಕ್ಕಿಲ್ಲ. ಬರ್ತೀವಿ ಬೇಕಾದ್ರೆ.
ಸರ್. ಫಾರ್ಟಿ ಫೈವ್ ಡಿಗ್ರಿಯಲ್ಲಿ ಇದನ್ನ ಫಾರ್ಟಿ ಫೈವ್ ಡಿಗ್ರಿಯಲ್ಲಿ ಮಾಡಬೇಕು, ಅಡ್ಡಾಡ್ಡ ಇದು ಇದನ್ನು ಅವೈಜ್ಞಾನಿಕ ಅಂತ ಆರೋಪಗಳು ಕೇಳ್ಬರ್ತಾ ಇದೆ.
ನಾವು ಹೇಳಿದೆ ಅದು ಈಗಲೇ ಶಿವಲಿಂಗೇಗೌಡರು ಹೇಳಿದ್ರು, ಅದು ಸಾಮಾನ್ಯ ಜನಕ್ಕೆ ಮಾಡುವಂಥ ಒಂದು ಸಿಸ್ಟಮ್, ಅದೇನು ಟೆಕ್ನಾಲಜಿ ಏನಲ್ಲ. ಅಂದರೆ ಮೂರು ಹಂತದಲ್ಲಿ ಮಾಡಿದ್ರೆ ಪ್ರೊಟೆಕ್ಟ್ ಆಗ್ತದೆ.
ಹೌದು,
ಈಗ ಹೇಳಿದ್ರೆ ಅದನ್ನು ಅದು ಅದೇ ರೀತಿ ಮಾಡ್ತೀವಿ ಅಂತ ಕೂಡ ಅವರು ಪ್ಲಾನ್ ತೋರಿಸಿದ್ದಾರೆ. ಮಾಡಿದ್ರೆ ಒಳ್ಳೇದು.
ಸರ್, ಈಗ ಎರಡ್ ಸಾವಿರದ ಹದಿನೇಳರಿಂದ ಇದು ಸ್ಟಾರ್ಟ್ ಆಗಿದ್ದು ಸರ್. ಈಗ ಈ ಒಂಬತ್ತು ವರ್ಷ ಆಯ್ತು. ಹಾಸನದಿಂದ ಮಾರ್ನಹಳ್ಳಿ ನಲವತ್ತೈದು ಕಿಲೋಮೀಟರ್ ಮಾಡೋದಕ್ಕೆ ಒಂಬತ್ತು ವರ್ಷ ಬೇಕಾ ಸರ್? ಇಂಥ ಟೆಕ್ನಾಲಜಿ
ಅದೇ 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 ನೀವು ಅವ್ರ ಕೇಂದ್ರದವ್ರು ಯಾರು ಬಂದ್ರೆ ಅವ್ರನ್ನ ಕೇಳಬೇಕಿತ್ತು. ಮೊನ್ನೆ ಬಂದಾಗ ಕೇಳಿದ್ರೆ ಒಳ್ಳೇದಿತ್ತು, ನೀವು ಕೇಳಿಲ್ಲ ಅವಾಗ. ಹ್ಮ್ ಹ್ಮ್ ಇಲ್ಲ, ಅದನ್ನೇ ಹೇಳಿದಲ್ಲ, ನಾವು ಸಜೆಷನ್ ಮಾಡ್ಬೋದು, ರಿಕ್ವೆಸ್ಟ್ ಮಾಡ್ಬೋದು, ಅಷ್ಟೇ ಇದೆ ನಮ್ಮ ಕಡೆ.
ಇಲ್ಲ ಇಲ್ಲ ಕೇಳಿದ್ದೀವಿ. ಅದು ನಿಮಗೂ ಕೂಡ ಇದಲ್ಲ ಸರ್, ನೀವು ಇದು ಮಾಡಿದ ಸಚಿವರಾಗಿದ್ದಾರೆ.
ಅದನ್ನ ಮಾಡ್ತಾ ಇದ್ವಿ, ಮಾಡ್ಸೋಣ. ಏನಾದ್ರೂ ಕೂಡ ಡಿಲೇ ಆಗಿದೆ, ಆಗಿಲ್ಲತ್ತಿಲ್ಲ. ಇನ್ನು ಅದನ್ನ ಹೇಳ್ಕೊತ ಕೂತ್ರೆ ಹೇಳಲಿಕ್ಕಾಗಲ್ಲ. ಭಾಳ ಸರ್ಕಾರ ಚೇಂಜ್ ಆಯ್ತು, ಮುಖ್ಯಮಂತ್ರಿ ಆದ್ರು, ಪಿ ಡಬ್ಲ್ಯೂ ಡಿ ಮಂತ್ರಿಗಳಾದ್ರು, ಸೊ ಅದು ಮುಗಿತಾ ಇಲ್ಲ. ನಮ್ಮ ಅವಧಿಯಲ್ಲಿ ಇದು ಮುಕ್ತಿ ಆಗ್ಬೇಕಂತ ನಮ್ದು ಆಸೆ ಇದೆ.
ಅದು ಇದು ರಾಜಧಾನಿ ಮತ್ತೆ ಬಂದರು ನಗರದ ನಡುವೆ ಇರ್ತಕ್ಕಂಥ ಇದು ರಾಜ್ಯದ ಒಂದು ಜೀವನಾಡಿ ರಸ್ತೆ ಇದು.
ಅದು ಮೂಗಿದ್ದಂಗೆ ಇದು ನಮ್ಗೆ ಈ ಭಾಗಕ್ಕೆ ಕನೆಕ್ಟ್ ಮಾಡಲಿಕ್ಕೆ ಇದನ್ನ ಯಾವ ಕಾಲಕ್ಕೂ ನಾವು ಡಿಸ್ಟರ್ಬ್ ಆಗದಂಗೆ ನೋಡ್ಕೋತೀವಿ.
ಹೌದು,
ಸರ್. ಈಗ ಯಾವಾಗ ಟೈಮ್ ಕೊಟ್ಟಿದ್ದಾರೆ ಸರ್ ಇದು ಪೂರ್ತಿ ಕಂಪ್ಲೀಟ್ಗೆ?
ಯಾಕಂತ
ಆಯ್ತು, ಮಳೆಗಾಲ ನಂತರ ಆಗ್ತಂತ ಆಸೆ ಇದೆ. ಒಂದು ಸಿಕ್ಸ್ ಮಂತ್ ಬೇಕು. ಅವ್ರು ಎರಡು ಮೂರು ತಿಂಗಳು ಹೇಳ್ತಾರೆ. ಅವಾಗ ನಾವು ಬಂದಾಗ ಹೇಳಿದ್ವಿ ಒಂದು ವರ್ಷ ಅಂತ ಹೇಳಿದ್ರು, ಎರಡು ವರ್ಷ ಅಂತ ನಾವು ಹೇಳಿದ್ವಿ, ಎರಡು ವರ್ಷಕ್ಕೆ ಒಂದು ಹಂತಕ್ಕೆ ಬಂದಿದ್ದೆ. ಸೊ ಆರು ತಿಂಗಳ ನಂತರ ಮುಗಿತಂತ ಒಂದು ಆಸೆ ಇದೆ. ಮುಗಿದ್ರೆ ಒಳ್ಳೇದೇ, ಖಂಡಿತ ಇದೆ.
ನಿಮಗೆ ಸಮಾಧಾನ ಇದೆಯಾ ಸರ್?
ಸ್ಪೀಡಪ್ ಆಗಬೇಕಿತ್ತು, ನಾವು ಮಾಡ್ಲಿಕ್ಕಾಗಲ್ಲ. ನಮ್ಮ ಕೈಗಿದ್ದ ಸ್ಪೀಡಪ್ ಮಾಡಿಸಿದ್ವಿ. ಕೇಂದ್ರ ನ್ಯಾಷನಲ್ ಹೈವೇದವ್ರು ಮಾಡಬೇಕು, ಮಾಡ್ತಿದ್ರು ಅವರು ಕೂಡ.
ಸೊ ಅದು ನೋಡೋಣ, ಆದಷ್ಟು ಇನ್ನೊಂದು ಆರು ತಿಂಗಳಲ್ಲಿ ಮುಕ್ತಿ ಆಗಲಿ ಅಂತ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರಿ, ಮೊನ್ನೆ ವಿರೋಧ ಪಕ್ಷದ ನಾಯಕರು ಬಂದಿತ್ತು, ಯಾರ ಮೇಲೆ ಆಪಾದನೆ ಮಾಡೋದು? ಇದು ಕೇಂದ್ರ ಸರ್ಕಾರದ ಸಚಿವರು ಹೇಳ್ತಾ ಇದ್ದಾರೆ, ಕೇಂದ್ರ ಸರ್ಕಾರದ ಅಂತ. ಅವರೆಲ್ಲ ನಮ್ಮನ್ನು ಸ ರಾಜ್ಯ ಸರ್ಕಾರ ದೂಷಿಸೋದು. ನಮ್ಮ ರಾಜ್ಯ ಸರ್ಕಾರಕ್ಕೂ ಇದಕ್ಕೂ ನಮ್ಮ ಬಂಡವಾಳವೂ ಅಲ್ಲ, ನಮ್ಮ ರೋಡು ಅಲ್ಲ, ನಮ್ಮ ಏನೂ ಅಲ್ಲ. ಕೇಂದ್ರ ಸರ್ಕಾರನೇ ಮಾಡಬೇಕಾಗಿರೋ ಜವಾಬ್ದಾರಿ. ಎಂಟು ಒಂಬತ್ತು ವರ್ಷದಿಂದ ಈ ಈ ಭಾಗದ ಜನನ ಗೋಳುಕೆತಾ ಇದ್ದಾರೆ. ಗೋಳುಕೊಂಡು ಎಂತೆಂಥ ಶಾಬಿ ಕಾಂಟ್ರಾಕ್ಟರ್ಗೆಲ್ಲ ಕೊಟ್ಟು ನಾವು ಜಿಲ್ಲಾ ಪಂಚಾಯತಿ ಕೆ ಡಿ ಪಿ ಸೆವೆನಲ್ಲಿ ಸಿಕ್ಕಾಬಟ್ಟೆ ಗಲಾಟೆ ಮಾಡಿದ್ದೀವಿ. ನಮ್ಮ ಸಚಿವರನ್ನ ಇವರು ಏನು ಮಾಡಿಲ್ಲ ಅಂತೇಳಿ ಮೊನ್ನೆ ಇದು ಮಾಡಿ ನಾವೇನು ಮಾಡೋದೈತಿ? ಕೇಂದ್ರ ಸರ್ಕಾರ ಮಾಡಬೇಕು, ಪೂರ್ಣ ಪ್ರಮಾಣದ ಬಂಡವಾಳ ಅವ್ರು ಹಾಕ್ಬೇಕು. ಎಷ್ಟು ಲಕ್ಷ ಕೋಟಿ ಹಾಕಿರೋದು ಈ ರೋಡ್ಗೆ, ಏನಾಗಿದೆ ಕೆಲಸ ಎಲ್ಲ ಉದುರಿ ಹೋಗ್ತಾ ಇದೆ ಒಕ್ಕಡಿಂದ. ಇದನ್ನ ನಾವು ಎಂಟತ್ತು ವರ್ಷದಿಂದ ನೋಡ್ತಾ ಇದೀವಿ ಇವ್ರ ಹಣೆ ಬರನ. ಅದನ್ನ ಅಲ್ಲೋಗಿ ಕೇಂದ್ರದ ಮಂತ್ರಿಗಳಿಗೆ ಕೇಂದ್ರದವರಿಗೆ ಹೇಳೋದ್ ಬಿಟ್ಟು ಇಲ್ಲಿ ಬಂದ್ಬಿಟ್ಟು ರಾಜ್ಯ ಸರ್ಕಾರನ ಟೀಕೆ ಮಾಡಿ ಹೋಗೋದು ಅರ್ಥ ಇಲ್ಲದ್ದು, ಸರಿಯಿಲ್ಲ ಇದು.
ಸರಿ ಇಲ್ಲ
ಇದನ್ನ ನಾನು ಅವತ್ತು ಸ್ಟೇಟ್ಮೆಂಟ್ ಕೊಡಬೇಕು ಅಂತ ಮಾಡಿದ್ದೆ. ಸಚಿವರು ಬರಲಿ ಬರ್ದಲೆ ನಾವು ಮುಂದುವರೆದು ಹೋಗ್ಬಾರ್ದು ಅಂತೇಳಿ ನಾವು ಸುಮ್ಮನೆ ಇದ್ದೆವು. ಇದನ್ನ ಉಗ್ರವಾಗಿ ಖಂಡಿಸ್ತೀವಿ. ಇದರ ಕೇಂದ್ರ ಸರ್ಕಾರದ ವೈಫಲ್ಯ, ಕೇಂದ್ರ ಸರ್ಕಾರದ ಒಂದು ಏನು ಅವರಲ್ಲಿ ಈ ಶಾಬಿ ಕೆಲಸಗಳನ್ನು ಮಾಡಿ ಇಲ್ಲೇ ನೋಡಿ ಎಷ್ಟು ಇಲ್ಲಿಂದ ಅಲ್ಲಿವರೆಗೂ ಹೆಂಗೆ ಹೆಂಗೆ ಕಿತ್ತೋಗಿ ಹೆಂಗೆ ಹೆಂಗೆ ಬಿದ್ದೋಗಿವೆ ಅಂತ. ಇವ್ರ ಹಣ ಬರ ಆ ರೋಡ್ಗಳು ಇನ್ನು ಮುಂದ್ಗಡೆಯಿಂದ ಮಾಡ್ಕೆ ಬರ್ತಾರೆ, ಹಿಂದ್ಗಡೆಯಿಂದ ಕಿತ್ಕೊಂಡು ಹೋಯ್ತೆ, ಹಿಂದ್ಗಡೆಯಿಂದ ಕಿತ್ಕೊಂಡು ಹೋಗ್ತಾ ಇದೆ ಎಲ್ಲ. ಇದನ್ನ ಕೇಂದ್ರ ಸ ರಾಜ್ಯ ಸರ್ಕಾರದ ಮೇಲೆ ಹೊರ್ಸಿರಿ ಹೆಂಗೆ? ಯಾರು ರಾಜ್ಯ ಸರ್ಕಾರದ ಹಿಡಿತದಲ್ಲಿ ಇಲ್ಲ, ಎಲ್ಲ ಕೇಂದ್ರ ಸರ್ಕಾರದ ಸಾಮ್ಯಕ್ಕೆ ಒಳಪಟ್ಟಿರುವಂಥವ್ರು ಇಲ್ಲಿರೋ ಅಧಿಕಾರಿಗಳೆಲ್ಲ ಪ್ರತಿಯೊಂದುವೆ. ಇಷ್ಟು ವರ್ಷ ಬೇಕಾ ಇವ್ರಿಗೆ ಇದೊಂದು ನಲವತ್ತೈದು ಕಿಲೋಮೀಟರ್ ರಸ್ತೆ ಮಾಡ್ಸಕ್ಕೆ? ಯಾರು ಹೇಳಿದ್ರು ಬಂದು ಸಲಹೆ ಕೊಟ್ಟರು ತಗೊಳೋದಿಲ್ಲ. ನೈಂಟಿ ಡಿಗ್ರಿ ಆ್ಯಂಗಲಲ್ಲಿ ಮಾಡಬೇಡ್ರಿ, ಅದನ್ನು ಹಂತ ಹಂತವಾಗಿ ಮೂರು ಸ್ಟೆಪ್ಪಲ್ಲಿ ಮಾಡ್ರಿ ಅಂತ ಹೇಳಿದ್ರು ಅಂತಾರೆ. ಬೆಳ್ಕರ್ದಾಗ ಎಲ್ಲ ಅದನ್ನೇ ಕಟ್ತಾರೆ, ಆ ಬೋರ್ಡ್ರಸ್ ಒಂದ್ಸರಿ ಕಟ್ತಾರೆ, ಆ ಬೋರ್ಡ್ರಸ್ ಕಿತ್ಕೊಂಡು ಹೋದ್ಮೇಲೆ ಮತ್ತೀಗ ವಾಲ್ ಹಾಕ್ತೀವಿ ಅಂತಾರೆ. ಅವತ್ತೇ ಹೇಳಿದ್ವು ನಾವು, ರಿಟರ್ನಿಂಗ್ ವಾಲ್ ಹಾಕಿ ಕಬ್ಬಣ ಕಟ್ಟಿ ರೀಇನ್ಫೋರ್ಸ್ಮೆಂಟ್ ಹಾಕಿ ಮಾಡಿ ಅಂತ, ಒರಿಜಿನಲ್ ಕೆಲಸ ಮಾಡಿ ಅಂತ ಮಾಡ್ತೀವಿ ಅಂತ ಹೇಳಿದ್ರೆ ಕೈ ಬಿಟ್ಟು. ನೀವು ಇದ್ರಿ ಅವತ್ತೆಲ್ಲ ಮಾಧ್ಯಮದವರು, ಮುಖ್ಯಮಂತ್ರಿಗಳೇ ಬಂದು ಹೇಳೋದ್ರು ಇದನ್ನ ಹಿಂಗೆ ಮಾಡಿ ಅಂತ.
ಅಲ್ಲ, ಈಗ
ಇದು ನಮ್ದಲ್ಲ, ಅವ್ರದ್ದು ಸೆಂಟ್ರಲ್ ಗೌರ್ಮೆಂಟ್ ಇದು ಕೊಣೆ
ಈಗ ಸಚಿವರು ಸಚಿವರಿಗೆ ಈಗ ಕೇಂದ್ರ ಸರ್ಕಾರದ ಮೇಲೆ ಅವರು ಅವರು ಇರ್ಬೋದು, ಅವರು ಲೋಪಸ್ ಇರ್ಬೋದು, ಆದ್ರೆ ರಾಜ್ಯದ ಜನಕ್ಕೆ ಸಮಸ್ಯೆ ಆಗ್ತಾ ಇದೆಯಲ್ಲ, ಇನ್ನು ರಾಜ್ಯ ಸರ್ಕಾರ.
ಹೇಳಿ. ಹೌದು, ಮಾಡೋಣ. ನಾವು ಅದೇ ಮತ್ತೆ ಅಲ್ಲೇ ಬಂದ್ರಲ್ಲ, ಅದಕ್ಕೆ ಅದೇ ಅಥಾರಿಟಿ ನಾವಲ್ಲ, ಒಂದು ಇಂಚ್ ಕೂಡ ಸರ್ಸ್ಲಿಕ್ಕೆ ನಮ್ಗೆ ಅಧಿಕಾರ ಇಲ್ಲ. ಪ್ಲ್ಯಾನು ಎಸ್ಟಿಮೇಟ್ ಅವ್ರದ್ದು, ಡಿಸೈ ಡಿಸೈನ್ ಅವ್ರದ್ದು, ಇಂಜಿನಿಯರ್ ನಮ್ಮ ರಸ್ತೆಯನ್ನು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ.
ರೋಡ್ ಅವ್ರದ್ದು.
ಅದು ಕೂಡ ನೀವು ಹೇಳಿದ.